ಆತ್ಮೀಯ ರೈತ ಬಾಂಧವರಿಗೆಲ್ಲರಿಗೂ ನಮಸ್ಕಾರ. ಬಯೋಗ್ರೀನ್ ಫಲಿತಾಂಶ ಕುರಿತಾದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಸುಜಲ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಹುಲ್ಕಟ್ಟೆ ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ಒಬ್ಬ ಹಿರಿಯ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ನಂಜುಂಡಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಮೂಲತಃ ಕೃಷಿಕರು ಇವರು, ವೃತ್ತಿಲಿ ಬಂದ್ಬಿಟ್ಟು ನಿವೃತ್ತ ಶಿಕ್ಷಕರು, ಪ್ರಗತಿಪರ ರೈತರು. ಅವರು ನಮ್ಮ ಜೊತೆ ಇವತ್ತು ಜಾಯಿನ್ ಆಗ್ತಿದ್ದಾರೆ. ಅವರ ಅನುಭವಗಳನ್ನ ಹಂಚ್ಕೊತಾ ಇದ್ದಾರೆ. ಬಯೋಗ್ರೀನ್ ಕುರಿತು ಮತ್ತು ಕೃಷಿ ಬಗ್ಗೆ ಎಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಅವರು ಏನು ಮಾತಾಡಿದ್ದಾರೆ ಅಂತೇಳಿ ನಮ್ಮ ಸಂದರ್ಶನದಲ್ಲಿ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹ್ಞೂ, ಚೆನ್ನಾಗಿದ್ದೀರಾ
ಚೆನ್ನಾಗಿದ್ದೀನಿ ಸರ್, ಆರಾಮಿದ್ದೀನಿ.
ಸರ್? ಈಗ ಬಯೋಗ್ರೀನು ಯಾವಾಗ ಪರಿಚಯ ಆಯ್ತು ನಿಮಗೆ?
ಸುಮಾರು ಒಂದು ಹದಿನೈದು ವರ್ಷ ಆಗಿದೆ ಸರ್ ಪರಿಚಯ ಆಗಿ.
ಹದಿನೈದು ವರ್ಷ ಆಯಿತಾ? ಯಾವ್ಯಾವ ಬೆಳೆಗೆ ಬಳಸಿದ್ದೀರಾ ಬಯೋಗ್ರೀನ್ ಗೊಬ್ಬರನ?
ಬಯೋಗ್ರೀನು ಅಡಿಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಆವಾಗಿಂದನೂ ಅಡಿಕೆ ಕೊಡ್ತಾನೆ ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬಾಳೆ ಕೊಡ್ತಾಯಿದ್ದೀನಿ, ಸಪೋಟೊ, ಇದು ನಿಂಬೆ, ಇಂಥವಕ್ಕೆಲ್ಲ ನಾನು ಉಪಯೋಗಿಸ್ತಾಯಿದ್ದೀನಿ ಸರ್.
ಹ್ಞೂ ಸಣ್ಣ ಗಿಡಕ್ಕೂ ಹಾಕಿದ್ದೀರಲ್ಲ ಅಡಿಕೆ ಗಿಡ, ಚಿಕ್ಕ ಗಿಡಕ್ಕೂ?
ಅಡಿಕೆ ಗಿಡಕ್ಕೆ ಸಣ್ಣ ಗಿಡಕ್ಕೂ ಹಾಕಿದ್ದೀನಿ.
ಹಾಂ
ಒಂದು ಅದು ಗಿಡ ನೆಟ್ಟು ಒಂದು ಏಳು ತಿಂಗಳು ಎಂಟು ತಿಂಗಳಾಗಿದೆ.
ಹ್ಞೂ
ಈಗ ಒಂದು ನಾಲ್ಕು ತಿಂಗಳಲ್ಲಿ ಬಯೋಗ್ರೀನ್ ಕೊಟ್ಟಿದ್ದೀನಿ.
ಹ್ಞೂ
ಫುಲ್ ಗ್ರೀನ್ ಬಂದುಬಿಟ್ಟಿದೆ, ಕ್ಲೀನಾಗಿ ಡೆವಲಪ್ ಇದೆ.
ಹ್ಞೂ
ಮತ್ತು ಯಾವ ರೋಗ ಕಾಣ್ತಿಲ್ಲ ಅದರಲ್ಲಿ,
ಹ್ಞೂ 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 ಯಾವುದೇ ರೋಗ ಕಾಣ್ತಾ ಇಲ್ಲ.
ಕಾಣ್ತಾಯಿಲ್ಲ. ಮತ್ತು ಬಾಳೆಗೆ ಉಪಯೋಗಿಸ್ತಾ ಇದ್ದೀನಿ.
ಬಾಳೆಗೆ ಇದಕ್ಕೆಲ್ಲ ಹಾಕಿದ್ದೀರಾ ಸರ್? ಇದಕ್ಕೆ ಹ್ಞೂ
ಹಾಂ, ಇದಕ್ಕೆಲ್ಲ ಬಾಳೆಗೆಲ್ಲ ಹಾಕಿದ್ದೀನಿ. ಬೇರೆ ಏನೂ ಉಪಯೋಗಿಸಿಲ್ಲ ಬಯೋಗ್ರೀನ್ ಬಿಟ್ಟರೆ.
ಹ್ಞೂ
ಬೇರೆ ಅದೇ ಗಿಡದ ಎಲೆ ಅದು ಇದು ಸೊಪ್ಪು ಅದರೊಳಗೆ ಟ್ರೆಂಚ್ ಒಳಗಡೆ ಹಾಕಿದ್ದೀನಿ ಅಷ್ಟೇ.
ಅದರದ್ದೇ ಸೊಪ್ಪು ಬಿದ್ದಿದೆ.
ಎಸ್, ಅದರದ್ದೇ ಎಲೆ ಕಟ್ ಮಾಡಬೇಕಲ್ಲ, ಎಲೆ ಕಟ್ ಮಾಡ್ತೀವಿ, ಅದರೊಳಗಡೆ ಹಾಕ್ತೀವಿ.
ಹ್ಞೂ ಹಾಂ
ಬಯೋಗ್ರೀನು ಸ್ವಲ್ಪ ಪ್ರಮಾಣದಲ್ಲಿ ಬೇವಿನ ಹಿಂಡಿ ಹಾಕಿದ್ದೀನಿ ಅಷ್ಟು ಬಿಟ್ಟರೆ ಏನೂ ಹಾಕಿಲ್ಲ ನಾವು.
ಹಾಂ ಹಾಂ ಬೇವಿನ ಹಿಂಡಿ ಸ್ವಲ್ಪ ಹಾಕಿದ್ರಾ?
ಹ್ಞೂ ಹ್ಞೂ ಸ್ವಲ್ಪ
ಹಾಂ, ಓಕೆ. ಹ್ಞೂ ಆ ಗಿಡ, ಅಡಿಕೆ ಗಿಡ ನಾಟಿ ಮಾಡುವಾಗ ಸರ್ ಏನು ಹಾಕಿದ್ರಿ ನೀವು?
ಆ ನಾಟಿ ಮಾಡ್ಬೇಕಾದ್ರೆ ಬಯೋಗ್ರೀನು ಒಂದು ಕಾಲು ಕೆ ಜಿ ಅಷ್ಟು, ಒಂದು ಅರ್ಧ ಕೆ ಜಿ ಆ ಕೆಳಗಡೆ ಇದನ್ನು ಆ ಪಾಟು ಆ ಕಾ ಪ್ಲಾಸ್ಟಿಕ್ ಕವರ್ ಕಟ್ ಮಾಡಿಬಿಟ್ಟು ಆ ಪಾಟ್ ಕುಂಡಿಸ್ಬೇಕಾದ್ರೆ ಅದ್ರ ಮೇಲೆ ಕುಂಡಿಸ್ತೀವಿ ನಾವು.
ಹ್ಞೂ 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 ಹಾಂ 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 ಅದ್ರ ಮೇಲೆ
ಅದಾದಮೇಲೆ ಒಂದು ತ್ರೀ ಮಂತ್ ಆದಮೇಲೆ ಮತ್ತೆ ಸುತ್ತ ಹಾಕ್ಬಿಡ್ತೀವಿ.
ಮತ್ತೆ ಹಾಂ ತ್ರೀ ಮಂತ್ ಆದಮೇಲೆ ಮತ್ತೆ
ಹಾಕ್ತೀವಿ ಒಂದು ತ್ರೀ ಮಂತು. ಹ್ಞೂ ಹಾಂ, ಈಗ ಈಗೇನು ಹಾಕಿಲ್ಲ, ಅಷ್ಟು ನೀಟಾಗಿ ಗ್ರೀನ್ ಆಗಿ ಹೋಗ್ಬಿಟ್ಟಿದೆ ಕ್ಲೀನಾಗಿ.
ಹಾಂ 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 ಸರ್ ಅದು ಅವರೇ ಗಿಡ ಅಲ್ವಾ?
ಹೌದು, ಅಲಸಂದೆ ಅವರೇ.
ಅಲಸಂದೆ ಅವರೇ. ಹ್ಞೂ ರಕ್ಷಿತ್ ಆ ಕಡೆ ಒಂದು ಸ್ವಲ್ಪ ಕವರ್ ಮಾಡು. ಈ ಬಾಳೆ ಹಾಕಿ ಎಷ್ಟು ಎಷ್ಟು ಹಾಂ
ಇದು ಟಿಶ್ಯೂ ಕಲ್ಚರ್ ಸರ್. ಇದು ಒಂದು ಎಂಟು ತಿಂಗಳಾಗಿದೆ, ಏಳು ತಿಂಗಳು ಎಂಟನೇ ತಿಂಗಳಿಗೆ ಗೊನೆ ಬಂದುಬಿಡುತ್ತೆ.
ಹಾಂ ಎಂಟನೇ ಎಂಟನೇ ತಿಂಗಳಿಗೆ ಗೊನೆ.
ಎಸ್ ಎಸ್ ಅದರ ಇದಿರೋದೇ ಏಯ್ಟ್ ಮಂತಲ್ಲಿ ಬರಬೇಕು ಅಂತ.
ಹಾಂ ಹಾಂ ಹಾಂ.
ಎಂಟು ತಿಂಗಳಿಗೆ ಬಂದುಬಿಟ್ಟಿದೆ ಗೊನೆ, ಚೆನ್ನಾಗಿ ಬಂದುಬಿಟ್ಟಿದೆ.
ಸರ್, ಮತ್ತೆ ಈಗ ಬಾಳೆಗೆ ಹಾಕಿದ್ದೀರಾ ಗೊಬ್ಬರನ, ಅಡಿಕೆಗೆ ಹಾಕಿದ್ದೀರಾ, ತೆಂಗಿಗೂ ಹಾಕಿದ್ದೀರಾ,
ಹ್ಞೂ ಹೌದು. ಹ್ಞೂ ತೆಂಗಿಗೂ ಹಾಕಿದ್ದೀನಿ. ಅದು ಒಂದು ಎರಡು ಕೆ ಜಿ ಮೂರು ಕೆ ಜಿ ಒಂದು ಸಿಕ್ಸ್ ಮಂತ್ಗೆ ಒಂದು ಸತಿ ಹಾಕ್ತಾ ಬಂದ್ಬಿಡ್ತೀವಿ.
ಸ್ಪ್ಲಿಟ್ ಮಾಡಿ ಹಾಕಿದ್ದೀರಾ?
ಹಾಗೆ
ನಾವು ಒಂದೇ ಸರಿಗೆ ಹತ್ತತ್ತು ಕೆ ಜಿ ಹಾಕಿ ಅಂತ ಹೇಳ್ತೀವಿ.
ಇಲ್ಲ ಇಲ್ಲ, ಆ ಥರ ಮಾಡಿಲ್ಲ.
ಹಾಂ,
ಒಂದು ಪೀರಿಯಡ್ ಮೂರು ತಿಂಗಳು ಮೂರು ತಿಂಗಳು ಆ ಥರ ಹಾಕ್ತಾ ಬಂದಿದ್ದೀವಿ.
ಮೂರು ಮೂರು ತಿಂಗಳಿಗೆ ಮೂರು ಮೂರು ಕೆ ಜಿ ನಾಲ್ಕು ನಾಲ್ಕು.
ಒಂದು ಮೂರು ಮೂರು ಕೆ ಜಿ ಹಾಕ್ತಾಯಿದ್ದೀವಿ. ಹ್ಞೂ ಒಂದೇ ಸತಿ ಹಾಕೋದ್ರ ಬದಲು ಅದನ್ನು ಪೀರಿಯಡಿಕ್ಕಾಗಿ ಹಾಕ್ತಾಯಿದ್ದೀವಿ.
ಹಾಂ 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 ಓಕೆ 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 ಸರ್, ನೀವು ಲಾಸ್ಟ್ ಇಯರು ನಮಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಅಡಿಕೆ ತೂಕ ಮಾಡಿದ್ದೀವಿ ನಾವು separate goat, ಏನು ಯಾವ ಥರ ಅದ ಅದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ.
ಹ್ಞೂ S S S S ಗೊನೆಗೆ ಗೊನೆಗೆ ಎಂಟರಿಂದ ಹತ್ತು ಕೆ ಜಿ ಬರುತ್ತೆ ಸರ್ ಅದು.
ಹಾಂ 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 ಹಾಂ
ಅದನ್ನು ಕಟ್ ಮಾಡಿದ್ರೆ ಬೇರೆ ಇದು ಗೊಬ್ಬರ ಅದು ಇದು ಯೂಸ್ ಮಾಡಿ ಏನೋ ಮಾಡೋರಿಗೆ ಅದು ಸಿಪ್ಪೆ ತೆಗೆದ ಮೇಲೆ ಸಾಮಾನ್ಯಕ್ಕೆ ಬೇಯಿಸಿದ ಮೇಲೆ ಕೆಲವರಿಗೆಲ್ಲ ನೂರ ಮೂವತ್ತು ನೂರೈವತ್ತು ಗ್ರಾಮ್ ಬರುತ್ತೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ನಮ್ಮ ಗೊನೆಗಳು ಅಷ್ಟು ಕೆ ಜಿ ಬರ್ತಾವಲ್ಲ ಕಟ್ ಮಾಡಿದ್ರೆ, ಬೇಯಿಸಿದ ಮೇಲೂ ಮುನ್ನೂರು ಮುನ್ನೂರ ಮೂವತ್ತು ಮುನ್ನೂರ ನಲ್ವತ್ತು ಗ್ರಾಮ್ ತನಕ ಬರುತ್ತೆ.
ಹ್ಞೂ ಹ್ಞೂ
ಡಬಲ್ ಈಲ್ಡ್ ಬರುತ್ತೆ ಅದು.
ಡ ಹಾಂ ಹಾಂ
ಎಸ್, ಒಳಗಡೆ ಫುಲ್ಲು ರೆಕ್ಟಿಫೈ ಆಗಿರುತ್ತೆ, ಪ್ಲಸ್ ಸಿಪ್ಪೆ ತೆಳ್ಳಗೆ ಬರುತ್ತೆ, ಒಳಗಡೆ ಇದು ದಪ್ಪ ಬರುತ್ತೆ, ದಪ್ಪ ಬರುತ್ತೆ ದಪ್ಪ ದಪ್ಪ ಬರುತ್ತೆ.
ಕ ಒಳಗಡೆ ಗೋಟು ದಪ್ಪ ಬರುತ್ತೆ ದಪ್ಪ ಬರುತ್ತೆ ಹಾಂ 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 ಸರಿ.
ನೂರು ಎಂಬತ್ತು ನೂರು ಕಾಯಿಗೆ ಒಂದು ಕೆ ಜಿ ಬರೋ ಕಡೆ ಇದು ಅರುವತ್ತು ಕಾಯಿಗೆ ಒಂದು ಕೆ ಜಿ ಬಂದುಬಿಡುತ್ತೆ. ಐವತ್ತೈದರಿಂದ ಅರುವತ್ತು ಕಾಯಿ ಒಂದು ಕೆ ಜಿ ಬಂದುಬಿಡುತ್ತೆ ಹಸಿಗೂ.
ಹಾಂ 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 ಆ್ಯಕ್ಚುಲಿ ನಾವು ಇದನ್ನು ಇದ್ರ ಬಗ್ಗೆ ಯಾವುದೇ ರೀತಿ ಇದು ಮಾಡಿಲ್ಲ, ಎಲ್ಲಿ ಕೇಳೋಕ್ಕೋಗಿಲ್ಲ, ನಿಮ್ಮ ಕಡೆಯಿಂದನೇ ನಾವು ಇದು.
ಇಲ್ಲ ಇಲ್ಲ, ನಾನು ಎಲ್ಲ ಪ್ರಯೋಗನೂ ಮಾಡಿದ್ದೇನೆ.
ಹಾಂ
ಎಷ್ಟು ಒಂದು ಗೊನೆಯಲ್ಲಿ ಎಷ್ಟು ಕಾಯಿ ಬರುತ್ತೆ, ಮುನ್ನೂರು ಮುನ್ನೂರೈವತ್ತು ಮುನ್ನೂರ ಎಪ್ಪತ್ತರ ತನಕ ಬರುತ್ತೆ.
ಹ್ಞೂ
ಸೊ ಆವ್ರೇಜು ಎಂಟು ಹತ್ತು ಕೆ ಜಿ ತನಕನೂ ಬರ್ತವೆ ನನ್ನ ಗೊನೆಗಳು.
ಒಂದೊಂದು ಗೊನೆ. ಹಾಂ,
ಹಿಂಗೇನೂ ಆಗದೇ ಇದ್ದರೆ ನಾಲ್ಕು ಕೆ ಜಿ ಮೂರು ಕೆ ಜಿ ಐದು ಕೆ ಜಿ ಬರುತ್ತೆ.
ಹಸಿ ಕಾಯಿ ನೀವು ಹೇಳ್ತಾ ಇರೋದಲ್ವ?
ಹಸಿಕಾಯಿ ಹಸಿಕಾಯಿ.
ಹಸಿ ಅಡಿಕೆ ಕಾಯಿ.
ಹ್ಞೂ
ಹಾಂ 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 ಸರ್, ಅಂದರೆ ಬಯೋಗ್ರೀನ್ ಹಾಕಿದ ಮೇಲೆ ವ್ಯತ್ಯಾಸ ನೋಡಿದ್ರಾ ಅಥವಾ ಹೇಗೆ?
ಎಸ್ ಎಸ್ ಬಯೋಗ್ರೀನ್ ಹಾಕಿದ ಮೇಲೇ ನಾವು ವ್ಯತ್ಯಾಸ ಕಂಡುಕೊಂಡಿರೋದು.
ಹಾಂ, ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ ಸರ್ ಬಯೋಗ್ರೀನ್?
ಸುಮಾರು ಒಂದು ಹದಿನೈದು ವರ್ಷದಿಂದ ಅದು ಮಾಡ್ಕೊಂಡು ಬಳಸ್ತಾ ಬಂದಿದ್ದೀವಿ
ಈಗ ನೀವು ಒಂದೊಂದು ವರ್ಷ ಎಷ್ಟೆಷ್ಟು ಬ್ಯಾಗ್ ತಗೊತಾ ಇದ್ದೀರಾ ಗೊಬ್ಬರನ?
ಸರ್. ನಾನು ಅಂದಾಜು ಒಂದು ಎಕರೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಚೀಲವನ್ನು ಯೂಸ್ ಮಾಡ್ತಾ ಬರ್ತಾಯಿದ್ದೀನಿ.
ಹಾಂ ಹ್ಞೂ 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 ಹ್ಞೂ
ಇಲ್ಲ ಒಂದೇ ಸತಿ ತೊಗೊಂಡಿದ್ರು ಸಿಕ್ಸ್ ಮಂತ್ಗೆ ಒಂದು ಸತಿ ತಗೊಂಬಿಟ್ಟು ಯೂಸ್ ಮಾಡ್ತಾ ಬರ್ತೀವಿ.
ಹ್ಞೂ ಹ್ಞೂ ಅಲ್ಲ, ಒಂದೊಂದು ಸರಿಗೆ ಎಷ್ಟೆಷ್ಟು ಚೀಲ ತಗೊತಾ ಇದ್ದೀರಿ ಸರ್?
ಟೋಟಲ್ ನನಗಿರೋ ನಾಲ್ಕು ಎಕರೆಗೆ ಕನಿಷ್ಠ ಅಂದ್ರೂ ನೂರೆಂಬತ್ತು ಇನ್ನೂರು ಚೀಲ ಹಾಕ್ಕೊಂಡಿರ್ತೀವಿ ರೆಗ್ಯುಲರಾಗಿ ರೆಗ್ಯುಲರಾಗಿ ಇಳಿಸ್ಕೊತೀವಿ ಇಳಿಸ್ಕೊತೀವಿ ಇಳಿಸ್ಕೊತೀವಿ
ಹ್ಞೂ ಹಾಂ, ರೆಗ್ಯುಲರಾಗಿ. ಹಾಂ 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 ವರ್ಷದಲ್ಲಿ ಎರಡು ಸರಿ ಇಳಿಸ್ಕೊಂತೀರ? ಹ್ಞೂ, ಇನ್ನೂರು ಇನ್ನೂರು ಚೀಲ ಅಂದರೆ ಒಟ್ಟು ಒಂದು ನಾನ್ನೂರು ಚೀಲ ಆಯಿತು.
ನಾನ್ನೂರು ಚೀಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಎಕರೆಗಂತೂ ನೂರು ನೂರು ಚೀಲ ಅಂತೂ ಯೂಸ್ ಆಗುತ್ತೆ.
ಸರ್, ಇತ್ತೀಚೆಗೆ ಒಂದು ಹೊಸ ನೀವು ಜಮೀನನ್ನ ಪರ್ಚೇಸ್ ಮಾಡಿದ್ರಿ, ತೋಟನ.
ಹೌದು ಹೌದು
ಅದು ಯಾವ ಊರಿಂದ ಊರಲ್ಲಿದೆ ಅದು ತೋಟ?
ಸರ್. ಆರೆಘಟ್ಟ ಈಚನೂರು ಕಾವಲು ಬರುತ್ತೆ, ಅದು ಆರೆಘಟ್ಟ ಹತ್ರನೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪರ್ಚೇಸ್ ಮಾಡಿದ್ವಿ ನಾವು.
ಎಷ್ಟು ಎಕರೆ ಸರ್ ಅದು ಪರ್ಚೇಸ್ ಮಾಡಿದ್ದು?
ಅದು ಒಟ್ಟು ಒಂದು ನಾಲ್ಕು ಎಕರೆ ಆಗಿದೆ.
ನಾಲ್ಕು ಎಕರೆ. ಹ್ಞೂ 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 ಅಲ್ಲಿಗೀಗ ಒಂದು ಸರಿ ಕೊಟ್ರಾ ಗೊಬ್ಬರನ, ಎರಡು ಸರಿ ಕೊಟ್ರಾ?
ನಾಲ್ಕು ಎಕರೆ. ಅದು ಗಿಡ ಅಡಿಕೆ ಗಿಡ ನೆಟ್ಟಿರೋದು ಒಂದು ಎಂಟುನೂರು ಗಿಡ ನೆಟ್ಟಿದ್ದೀವಿ.
ಹ್ಞೂ
ಒಂದು ಸತಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಹ್ಞೂ ಚಿಕ್ಕದು ಗಿಡ ಏನು ಒಂದು ಒಂದು ವರ್ಷ ಆಗ್ತಾ ಬಂದಿದೆ, ಅದು ಕೊಟ್ಟಿದ್ವಿ, ಒಂದು ಸತಿ ಕೊಟ್ಟಿದ್ವಿ.
ಒಂದು ಸರಿ ಕೊಟ್ಟಿದ್ದೀರಾ ಗೊಬ್ಬರನ. ಹ್ಞೂ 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 ಸರಿ ಸರಿ. ಅಲ್ಲಿ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಸರ್?
ವ್ಯತ್ಯಾಸ ಆಗಿದೆ, ಗ್ರೀನ್ ಇದೆ, ಅದು ಗ್ರೀನ್ ಇದೆ.
ಹಾಂ ಹಾಂ
ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗೋಗುತ್ತೆ ಈ ಈ ಗಿಡ ಗ್ರೀನು ಎಷ್ಟು ಗ್ರೀನ್ ಇದೆ ಮತ್ತು ಹೇಗೆ ಡೆವಲಪ್ ಆಗ್ತಿದೆ, ಪ್ರೋಗ್ರೆಸ್ ಆಗ್ತಿದೆ ಅಂತ.
ಹಾಂ
ಒಂದು ಎಲೆನೂ ಕೂಡ ಒಣಗ್ತಾ ಇಲ್ಲ ನೋಡಿರಿ ಅದು ಇದರಲ್ಲಿ ಗಿಡದಲ್ಲಿ.
ಹಾಂ ಈಗ ಹಾಂ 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 ಸರ್. ಹಾಂ
ಬೇರೆ ಯೂಸ್ ಮಾಡೋದ್ರಲ್ಲಿ ಹಂಗೆ ಬಿಟ್ಟರೆ ಕೆಳಗಡೆಯಿಂದ ಎಲೆ ಒಣಗ್ತಾ ಹೊರಟ್ಬಿಡುತ್ತೆ, ಮತ್ತು ಈ ಡೆವಲಪ್ ಅಷ್ಟೇನು ಇರೋಲ್ಲ, ಸುಮ್ಮನೆ ಸ್ಟ್ಯಾಗ್ನೆಂಟಾಗಿ ನಿಂತ್ಕೊಂಡ್ಬಿಡುತ್ತೆ.
ಹಾಂ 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 ಹಾಂ
ಹಾಗಾಗಿ ಇದು ನೋಡಿರಿ ಎಷ್ಟು ನೀಟಾಗಿ. ಮತ್ತು ಇದು ಇದೆಯಲ್ಲ, ಇದು ಇದು ನೋಡಿರಿ, ಇದು ಎಲ್ಲ ಗಿಡದಲ್ಲೂ ನೋಡಿರಿ ಕಾಣಿಸುತ್ತೆ ಆ ಡ ಆ ಪ್ರೋಗ್ರೆಸ್ಸು, ಆ ಕಲರ್ ಇವು ಗಿಡಗಳು ಅದು ಅದರಲ್ಲೂ ನೋಡಿ, ಅದು ಹೊಸ ಗಿಡ ಕಾಣ್ತಾಯಿದೆ ನೋಡಿರಿ.
ಓಕೆ. ಹಾಂ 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 ಹಾಂ
ಅದು ಹಾಕಿದ ಮೇಲೆ ಏನು ಪ್ರೋಗ್ರೆಸ್ ಆಗಿ ಕರೆಕ್ಟಾಗಿ ಹೋಗ್ತಾಯಿತ್ತು. ನಾವು
ಹ್ಞೂ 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 ಈ ಅಲಸಂದೆಗೂ ಹಾಕಿದ್ರ ಸರ್ ಗೊಬ್ಬರನ? ಅಲಸಂದೆ
ಸಂದೆ ಡ್ರಿಪ್ ಇರೋದ್ರಿಂದ ಅದು ಹಾಕಿದ್ದೀವಲ್ಲ ಎಲ್ಲ ನೀರು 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 ಚೆಲ್ಲಿದೆ.
ಹಾಂ ಚೆಲ್ಲಿದ್ದೀರಾ? ಹಾಂ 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 ಸರ್, ಅಡಿಕೆ ಗಿಡದಲ್ಲಿ ಈಗ ವ್ಯತ್ಯಾಸ ಹೇಳಿದರೆ ತೆಂಗಿನ ಗಿಡದಲ್ಲಿ ಏನು ಗಮನಿಸಿದ್ರಿ?
ತೆಂಗಿನ ಮರದಲ್ಲೂ ಎರಡು ಹೇಳ್ಬೋದು.
ಹಾಂ
ಒಂದು ಗೊನೆಯಲ್ಲಿ ಕಾಯಿ ಜಾಸ್ತಿ ನಿಲ್ಲುತ್ತೆ, ಜಾಸ್ತಿ ಬರುತ್ತೆ.
ಹಾಂ ಹಾಂ
ಜೊತೆಗೆ ಒಳಗಡೆ ಅದು ಇದು ಬರುತ್ತಲ್ಲ, ತೆಂಗಿಂದು ಕೊಬ್ಬರಿ ಬರುತ್ತಲ್ಲ, ಅದು ಫುಲ್ ವೆಯ್ಟ್ ಬರುತ್ತೆ, ದಪ್ಪ ಬರುತ್ತೆ, ಈಲ್ಡ್ ಬರುತ್ತೆ, ಅದು ದವಳ ದಪ್ಪ ಬರುತ್ತೆ.
ಹಾಂ ದಳ ದಪ್ಪ ಬರುತ್ತೆ. ಹಾಂ
ಅಂದಾಜು ಸಾವಿರಕ್ಕೆ ನೂರ ಅರವತ್ತೆಂಟು ನೂರ ಎಪ್ಪತ್ತು ಕೆ ಜಿವರೆಗೂ ನಮಗೆ ಒಳ್ಳೆ ಇದು ಬಂದಿದೆ.
ಸರ್, ಕೆಲವೊಂದು ಜಮೀನಲ್ಲಿ ಈಗ ನೂರ ಅರವತ್ತೆಂಟು ನೂರ ಎಪ್ಪತ್ತು ಬರುತ್ತೆ.
ನೂರ ಮೂವತ್ತು ನೂರ ನಲ್ವತ್ತೇ ಬರ್ತವೆ, ಅಷ್ಟು ಬರಲ್ಲ.
ಆಮೇಲೆ ಕೆಲವೊಬ್ಬರು ಇನ್ನೂ ನೂರ ತೊಂಬತ್ತು ಇನ್ನೂರು ಕೆ ಜಿವರೆಗೂ ಬರುತ್ತೆ ಅಂತ ಹೇಳ್ತಾರಲ್ಲ ಸರ್.
ಅದು ಇದು ಲ್ಯಾಂಡ್ ಮೇಲೆ ವ್ಯತ್ಯಾಸ.
ಲ್ಯಾಂಡು ಗರಿ ಅಡ್ಡ ಆಗುತ್ತೆ ನೋಡಿ ರಕ್ಷಿತ್.
ಹ್ಞೂ
ಹಾಂ ಹಾಂ ಲ್ಯಾಂಡ್ ಮೇಲೆ, ಮಣ್ಣಿನ ಮೇಲೆ ಪರ್ಟಿಕ್ಯುಲರ್ ಆಗಿ ಯಾವ ಥರ ಮಣ್ಣು?
ವ್ಯತ್ಯಾಸ ಅದು. ಹೌದು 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 ಹೌದು. ಆಯಾ ಆ ಒಂದು ಲ್ಯಾ ಇದಿದೆಯಲ್ಲ ಏರಿಯಾ, ಏರಿಯಾದಲ್ಲಿ ಆ ಮಣ್ಣಿನ ಇದರಿಂದನೇ ಅದು ವೆರೈಟಿ ಜಾಸ್ತಿ, ಎರಡು ಜಾಸ್ತಿ ಆಗುತ್ತೆ.
ಹಾಂ ಸರಿ ಸರ್.
ನಮ್ಮ ಏರಿಯಾದಲ್ಲಿ ನೂರ ಎಪ್ಪತ್ತು ನೂರ ಎಂಬತ್ತು ಬರುತ್ತೆ, ಅವರೇಜ್ ಬರುತ್ತೆ ನೂರ ಎಂಬತ್ತು.
ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಬರುತ್ತೆ.
ಕೆಲವು ಅಂದರೆ ತುರುವೇಕೆರೆ ತಾಲ್ಲೂಕು I think ಕೇಳಿದ್ದೇನೆ, ಅಲ್ಲಿ ತಂಡ್ಗ ಎಂಥೋ ಗುಣಿ ತುಮಕು ಆ ಕಡೆಯಲ್ಲೆಲ್ಲ ಹೇಳ್ತಾರೆ, ನಮ್ಮದೆಲ್ಲ ಇನ್ನೂರು ಕೆ ಜಿ ಬರುತ್ತೆ ಅಂತ.
ಹ್ಞೂ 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 ಹ್ಞೂ
ಅದು ಮಣ್ಣಿನ ಇದೆ ಹಾಗೆ ಅದು.
ಆ ಮಣ್ಣಿಂದ ಹಾಂ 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 ಮಣ್ಣಿನ ರಚನೆಯೇ ಬೇರೆ ಥರ ಇದೆ.
ಹ್ಞೂ ಲಕ್ಷಣನೇ ಅದು, ಆ ರಚನೆಯೇ ಬೇರೆ.
ಓಕೆ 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 ಸರ್, ಈಗ ನಮ್ಮ ಬಯೋಗ್ರೀನ್ ಗೊಬ್ಬರನ ಬಳಸಿರೋರು ಸಿಗ್ತಾ ಇದ್ದಾರಾ ನಿಮಗೆ ರೈತರುಗಳು?
ಸಿಗ್ತಾ ಇದ್ದಾರೆ.
ಹಾಂ, ನೋಡಿದ್ದೀರಾ ತುಂಬ ಜನ ಬಳಸೋದು?
ಆ ಈಗ ಎಲ್ಲ ಕಡೆಯಲ್ಲೂ ಚೀಲಗಳೆಲ್ಲ ಒಟ್ಕೊಳ್ತಾ ಇರೋದು ನೋಡ್ತಾ ಇದ್ದೀನಿ, ತೊಗೊಳ್ತಾ ಇದ್ದಾರೆ, ಬಳಸ್ತಾ ಇದ್ದಾರೆ ಬಳಸ್ತಾ ಇದ್ದಾರೆ.
ಹಾಂ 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 ಓಕೆ ಓಕೆ ಓಕೆ
ಹ್ಞೂ ನಮ್ಮನ್ನೇ ಕೇಳಿ ಕೇಳಿ ಪರಿಚಯ ಮಾಡ್ಕೊತಾರೆ, ಹಾಕಿಸ್ಕೊಂಡು ಹಾಕ್ತಾಯಿದ್ದಾರೆ ಎಲ್ಲರೂ.
ಹಾಂ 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 ಹ್ಞೂ
ಎಸ್ಪೆಷಲಿ ಅಡಿಕೆ ಒಂಬಳೆ ಬರ್ಬೇಕಾದ್ರೆ ಅದು ಕೇಳಿ ಹಾಕ್ಬಿಡ್ತಾರೆ.
ನವಂಬರ್ ಡಿಸೆಂಬರಲ್ಲಿ, ಜೂನ್ ಜುಲೈಯಲ್ಲಿ.
ಎಸ್, ನವಂಬರ್ ಡಿಸೆಂಬರು ಮತ್ತು ಜೂನಲ್ಲಿ ಅದು ಇದು ದುಂಡು ಬರಬೇಕು, ಗಾಯಿ ತುಂಡು ಬರಬೇಕು ಅಂದರೆ ಅವಾಗ ಹಾಕ್ಬಿಡ್ತಾರೆ ಎಲ್ಲರೂ.
ಹಾಂ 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 ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಹಾಂ ಸರ್, ಈಗ ತೆಂಗು ಕೋವಿಡ್ ಆದಮೇಲೆ ಡೌನ್ ಆಯಿತು, ಅಂದರೆ ಮಳೆ ಜಾಸ್ತಿ ಆಯಿತು.
ಹ್ಞೂ ಹೌದು. ಹ್ಞೂ
ಅದರಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ಇಪ್ಪತ್ತೆರಡರವರೆಗೂ ಚೆನ್ನಾಗಿ ಬಂತು. ಸಾಕಷ್ಟು ಕಡೆ ನೋಡಿದ್ದೀವಿ ನಾವು ತುಮಕೂರು ಜಿಲ್ಲೆ, ಎಸ್ಪೆಷಲಿ ತುಮಕೂರು ಜಿಲ್ಲೆಯಲ್ಲಿ ತೆಂಗು ಮೇಜರು,
ಹೌದು ಸರ್, ತಿಪಟೂರು ಫೇಮಸ್ಸು.
ತಿಪಟೂರು ಫೇಮಸ್ಸು.
ಅದು ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಮತ್ತು ಇಲ್ಲಿ ಈ ಮೂರು ತಾಲೂಕು ತೆಂಗು ಜಾಸ್ತಿ.
ಹ್ಞೂ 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 ತೆಂಗು ಜಾಸ್ತಿ ಇದೆ.
ಹ್ಞೂ ತೆಂಗು ಜಾಸ್ತಿ. ಹ್ಞೂ ಹ್ಞೂ
ಈಗ ಈಗ ಡೌನ್ ಆಯಿತು ಸಿಕ್ಕಾಪಟ್ಟೆ, ಅಂದರೆ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ವರೆಗೂ ಬಂದಿದೆ ಕ್ರಾಪು ಅಲ್ವಾ?
ಹ್ಞೂ ಹೌದು. ಹ್ಞೂ
ಇವಾಗ ಪಿಕಪ್ ಆಗ್ತಾ ಇದೆಯಾ? ಚೆನ್ನಾಗಿ ಆಗ್ತಾ ಇದೆ.
ಆಗ್ತಾಯಿದೆ ಸರ್. ಆ ತ್ರೀ ಇಯರು ಟ್ವೆಂಟಿ ಒನ್ನಿಂದ ಟ್ವೆಂಟಿ ಫೋರ್ವರೆಗೂ ಸತತವಾಗಿ ಮಳೆಗಳ ಮಳೆ ಬಿದ್ದಿದ್ದರಿಂದ ಆ ಭೂಮಿನಲ್ಲಿ ಮೇಲ್ಭಾಗದಲ್ಲಿದ್ದಂತಹ ಫಲವತ್ತತೆ ಎಲ್ಲದು ನೀರಿನ ಜೊತೆ ಹೋಗ್ಬಿಡ್ತು.
ಹ್ಞೂ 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 ಹ್ಞೂ
ಜೊತೆಗೆ ಈ ತೆಂಗು ಮತ್ತು ಅಡಿಕೆ, ತೆಂಗು ಉಷ್ಣವಲಯದ ಬೆಳೆ, ಹೆಚ್ಚಾಗಿ ಅದಕ್ಕೆ ಶಾಖ ಬೇಕು.
ಹ್ಞೂ ಹ್ಞೂ ಉಷ್ಣವಲಯದ ಬೆಳೆ.
ಬರೀ ನೀರು ಗೊಬ್ಬರ ಆದರೆ ಸಾಲದು, ಮರಕ್ಕೆ ಪ್ರಕೃತಿದತ್ತವಾಗಿ ಸ್ವಲ್ಪ ಶಾಖನೂ ಬೇಕು.
ಹಾಂ ಹಾಂ ಶಾಖ ಬೇಕು.
ಹಾಂ, ಅದಕ್ಕೆ ತಕ್ಕನಾಗಿ ಗೊಬ್ಬರ ಹಾಕಿದ್ರೆ ಸರಿಯಾಗುತ್ತೆ.
ಹ್ಞೂ
ಮೂರು ವರ್ಷದಲ್ಲಿ ನೀರಿನ ಜೊತೆಯಲ್ಲಿ ಮೇಲ್ಮಣ್ಣಿನ ಫಲವತ್ತತೆ ಎಲ್ಲ ಹೊರಟೋಯ್ತು.
ಹ್ಞೂ ಅದರಿಂದ ರೋಗ ಬಂತು.
ಜೊತೆಗೆ ರೋಗ ಬಂತು ರೋಗ ಬಂತು ಈಗೇನಾಗಿದೆ, ಮತ್ತೆ ಪಿಕಪ್ ಆಗ್ತಾಯಿದೆ.
ಹ್ಞೂ
ಕಳೆದ ವರ್ಷದಿಂದ ಮಳೆ ಕಡಿಮೆನೂ ಆಯಿತು, ಮತ್ತು ಜನ ಈಗ ಇದೇ ಗೊಬ್ಬರಗಳನ್ನು ಉಪಯೋಗಿಸೋದು, ಮತ್ತು ಪಿಕಪ್ ಮಾಡ್ತಾವ್ರೆ ತೋಟಗಳನ್ನು.
ಮಳೆ ಕಡಿಮೆ ಆಯ್ತಲ್ಲ ಈಗ? ಹಾಂ ಹಾಂ
ಸ್ವಲ್ಪ ಇಂಪ್ರೂವ್ ಆಗಿದೆ. ತೆಂಗಿನ ಮರಗಳೆಲ್ಲ ಈಗ ಇಂಪ್ರೂವ್ ಆಗಿದ್ದಾವೆ. ಬೆಳೆ ಬೆಳೆನೂ ಇಂಪ್ರೂವ್ ಆಗ್ತಾಯಿದೆ.
ಇಂಪ್ರೂವ್ ಆಗಿದೆ. ಹಾಂ ಹಾಂ ಹಾಂ
ಅಣ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಕ್ರಾಪ್ ಬರ್ತಿದ್ದಿದ್ದು ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟಿಗೆ ಬಂದೋಗ್ಬಿಡ್ತು.
ಹಾಂ ಹಾಂ ಸಡನ್ನಾಗಿ.
ಸೊ ಈಗ ಪರವಾಗಿಲ್ಲ.
ಹಾಂ
ಈಗ ಒಂದು ವರ್ಷದಿಂದ ಈಗ ಒಂದು ವರ್ಷದಿಂದ ಮಳೆ ಕಡಿಮೆನೂ ಆಯಿತು.
ಹಾಂ
ಹಾಕಿದ ಗೊಬ್ಬರಗಳನ್ನೆಲ್ಲ ತೆಂಗಿನ ಮರಕ್ಕೆ ಯೂಸ್ ಮಾಡ್ಕೊತಾ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ.
ಹಾಂ
ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ತನಕನೂ ಮರಗಳಲ್ಲಿ ಬೆಳೆ ಪಿಕಪ್ ಆಗಿದೆ ಪಿಕಪ್ ಆಗಿದೆ.
ಪಿಕಪ್ ಆಗಿದೆ. ಅರಳುಗಳು, ಹೊಸ ಅರಳುಗಳು ಚೆನ್ನಾಗಿ.
ಹೊಸ ಹರಳು ಒಂಬಳೆಗಳೆಲ್ಲ ಬಂದಿದೆ, ಪಿಕಪ್ ಆಗಿದೆ ಪಿಕಪ್ ಆಗಿದೆ.
ಹಾಂ
ಸೊ ಈ ಗಿಡಕ್ಕೆ ಸುಮಾರು ಒಂದು ಫೋರ್ ಟೈಮ್ಸ್ ಕೊಟ್ಟಿದ್ದೀನಿ, ನಾಲ್ಕು ಕೊಟ್ಟಿದ್ದೀನಿ.
ನಾಲ್ಕು ಸರಿ ಕೊಟ್ಟಿದ್ದೀರಾ? ಹಾಂ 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 ಗಿಡ
ಇದು ಆ್ಯಕ್ಚುಲಿ ಎರಡು ವರ್ಷ ಎರಡೂವರೆ ವರ್ಷದ ಗಿಡ ಇದು.
ಎರಡೂವರೆ ವರ್ಷದ ಗಿಡನಾ?
ಎರಡು ಆರು ಆರು ತಿಂಗಳಿಗೆ ಒಂದು ಸತಿ ಕೊಟ್ಟಿದ್ದೀನಿ.
ಹಾಂ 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 ಎಲ್ಲ ಗಿಡಗಳು ಕವರ್ ಮಾಡಿಬಿಡಪ್ಪ ಅಡಿಕೆ ಗಿಡ. ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಕೇಳಿದ್ರಿ ಎಲ್ಲ ಗಿಡನ ತೋರಿಸಿ ಅಂತೇಳಿ, ಹಾಗಾಗಿ ಹಾಂ ಎಲ್ಲ ಗಿಡನೂ ಕವರ್ ಮಾಡು ಸರ್.
ನಮಗೆ ಖುಷಿ ಆಗುತ್ತೆ. ಎಲ್ಲ ಗಿಡಗಳನ್ನೂ ಇಟ್ಕೊಂಬ ಹಂಗೇನೆ.
ಈಗ ಎಷ್ಟೆಷ್ಟು ದೂರ ಕೊಡ್ತಾಯಿದ್ರಿ ಸರ್ ಗೊಬ್ಬರ?
ಗಿಡದಿಂದ ಒಂದು ಒಂದೂವರೆ ಅಡಿಯಿಂದ ದೂರ ಹಾಕ್ತೇವೆ.
ಹ್ಞೂ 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 ಸಣ್ಣ ಗಿಡ ಆದರೆ ಹಾಂ
ಅಂದರೆ ಅದು ಬೇರೆ ಗೊಬ್ಬರದಂಗೆ ಗಿಡಗಳಿಗೆ ಇದು ಏನೂ ಪ್ರಾಬ್ಲಮ್ ಆಗಲ್ಲ.
ಪ್ರಾಬ್ಲಮ್ ಆಗಲ್ಲ,
ಸ್ವಲ್ಪ ಹತ್ರ ಹಾಕಿದ್ರೂ ಗಿಡಕ್ಕೆ ಯಾವುದೇ ರೀತಿ ಗಿಡ ಡ್ಯಾಮೇಜ್ ಆಗಲ್ಲ, ಡ್ಯಾಮೇಜ್ ಡ್ಯಾಮೇಜ್ ಆಗಲ್ಲ.
ಗಿಡ ಡ್ಯಾಮೇಜ್ ಆಗಲ್ಲ.
ಬೇರೆ ಗೊಬ್ಬರ ಆದರೆ ಸುಟ್ಟಂಗೆ ಆಗೋದು ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಇದರಿಂದ ಇವು ಏನೂ ಆಗಲ್ಲ. ಇದು ಸ್ವಲ್ಪ ಹತ್ರನೇ ಹಾಕಿದ್ರೂ ತೊಂದರೆ ಇಲ್ಲ. ಒಂದು ಒಂದೂವರೆ ಅಡಿ ಸಾಕು.
ಹ್ಞೂ ಹ್ಞೂ ಡಿಪೆಂಡಿಂಗ್ ಅಪಾನ್ ಏಜು.
ಹಾಂ ಹಾಂ ಹಂಗೆ ಕೊಡಬೇಕು. ಚಿಕ್ಕ ಗಿ ಚಿಕ್ಕ ಗಿಡದಲ್ಲಿ ಒಂದು ಒಂದೂವರೆ ಕೆ ಜಿ ಸಾಕು.
ಚಿಕ್ಕ ಹಾಂ
ಈಗ ಒಂದೆರಡು ಮೂರು ಕೆ ಜಿ ಕೊಟ್ಕೊತ ಬರಬೇಕು.
ಹಾಂ ಹಾಂ ಹಾಂ.